ದೇವೇಗೌಡರ ಅಳಿಯ ಸಿ ಎನ್ ಮಂಜುನಾಥ್ರವರು ಬೆಂಗಳೂರು ಗ್ರಾಮಾಂತರದಿಂದ ಡಿ ಕೆ ಸುರೇಶ್ ಅವರ ವಿರೋಧವಾಗಿ ನಿಂತುಕೊಂಡಿದ್ದಾರೆ. ಅದು BJP ticket ಕೊಟ್ಟದು. ಆ ಟಿಕೆಟ್ ಕೊಡಿಸುವಲ್ಲೇ ನಮ್ಮ ಪ್ರಮುಖ ಪಾತ್ರವನ್ನು ಎಚ್ ಡಿ ಕೆ ವಹಿಸಿದ್ದಾರೆ. ಅದು ದೇವೇಗೌಡ ಹಳೆ ಇರೋದ್ರಿಂದ, ಜೊತೆಗೆ JDS ಸಂಬಂಧ ಇರೋದ್ರಿಂದ ನಾವು ಒಂದು ಟಿಕೆಟ್ ಕೊಟ್ಟಿವಿ ಅಂತ ತಿಳ್ಕೊಂಡು ಏನೋ BJP ತಿಳ್ಕೊಂಡಿರ್ಬೋದು. ಬಟ್ ಅದೇ ಕಾಲಕ್ಕೆ ನಮ್ಮ ಎಚ್ ಡಿ ಕುಮಾರಸ್ವಾಮಿಗಳು ಸಹಿತ ಇಲ್ಲ ಒಂದು ಎಕ್ಸ್ಟ್ರಾ ಸೀಟ್ ಐತೆ ನಮ್ಮದನ್ನು ತಿಳ್ಕೊಂಡಿರ್ಬೋದು. ಬಟ್ ಆದರೆ ಬಿ ಜೆ ಪಿಗರು ಈ ಎಚ್ ಡಿ ಕೆ ಅವರು ಚಾಪೆ ಕೆಳಗೆ ಹೋದ್ರೆ ಅವ್ರು ರಂಗೋಲಿ ಕೆಳಗೆ ಹೋದಂಗೆ ಅಲ್ಲಿ ಎರಡೇ ಸೀಟ್ ಕೊಡುವಂಥದ್ದು ಯಾರಿಗೆ JDS ಅವ್ರಿಗೆ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಜಿ ಟಿ ದೇವೇಗೌಡರು ಅದು ಸ್ಪಷ್ಟೀಕರಣ ಮಾಡಿ, ಅವರು ನಮ್ಮ ಮಂಜುನಾಥ್ರವರು ಸಂಬಂಧಿಕರಾಗಿರ್ಬೋದು, ಆದರೆ ಅವರು BJP, ಅದರಲ್ಲೂ ಮೋದಿ ಮತ್ತು ಶಾ ಅವ್ರ ಭಕ್ತರು, ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಅವ್ರ ಜೊತೆ ಪ್ರೀತಿ ಇದೆ, ಅದಕ್ಕೆ ಅವ್ರು ಹೋಗಿದ್ದಾರೆ. ಅವ್ರು ನಮ್ಮ ಕ್ಯಾಂಡಿಡೇಟ್ ಅಲ್ಲ, ನಮಗೆ ಬೇಕಾದ ಇನ್ನೊಂದು ಸೀಟು ಅಥವಾ ಇನ್ನೊಂದು ಮಗದೊಂದು ಸೀಟು ಕೊಡಬೇಕು ಅನ್ನೋ ಒತ್ತಡ ಹೇರ್ತಾ ಇದ್ದಾರೆ. ಇದು ಒಂದು ರೀತಿಯ ರಾಜಕೀಯ ಏನಪ್ಪ ಅಂದರೆ ಯಾವ ರೀತಿ ಇರ್ತದೆ ದೊಡ್ಡವರನ್ನು ತೋರಿಸ್ತಾ ಇದೆ. ಅದಕ್ಕೆ ಸಿ ಎನ್ ಮಂಜುನಾಥ್ ಯಾವ ರೀತಿ ಪ್ರತಿಕ್ರಿಯೆ ಮಾಡ್ತಾರೋ ಗೊತ್ತಿಲ್ಲ, ಎಚ್ ಡಿ ಕೆ ಅವರು ಯಾವ ರೀತಿ ಪ್ರತಿಕ್ರಿಯೆ ಮಾಡ್ತಾರೆ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಇವರು JDS ಅಭ್ಯರ್ಥಿ ಅಲ್ಲ, ಇದು ಜಿ ಟಿ ದೇವೇಗೌಡರ ಅಭಿಪ್ರಾಯ.